ಹೌದ್ರಿ, ಅದನ್ನೇ ಅನುಭವಿಸ್ತಾ ಇರೋದೀಗ.
ಸ್ಥಿತಿಗತಿ ಏನು? ಕರ್ನಾಟಕದ ಬಜೆಟ್ ಗತಿ ಏನು?
ದುಡ್ಡು ಕೊಡಿ ದುಡ್ಡು ಕೊಡಿ ಅಂದ್ರೆ ಎಲ್ಲಿಂದ ತಂದು ಕೊಡ್ತಾರೆ? 8,000 15,000 ಕೋಟಿಯಲ್ಲಿ ಕೋತಾ ಐತೆ.
ಕಮ್ಮಿ ಮಾಡಿದ್ರೆ ಜನಗಳಿಗೆ ಕಮ್ಮಿ ಆಯ್ತು ಅಂತ ಬೇರೆ. 8 ವರ್ಷ ತಗೊಂಡಿದ್ದೀರಲ್ಲ, 8 ವರ್ಷ ತೊಂದರೆ ಆಗ್ಲಿಲ್ಲ ಜನಗಳಿಗೆ?
ಅಭಿವೃದ್ಧಿ ಆಗಿದೆಯಲ್ಲ. ಅವರು ಪ್ರಧಾನಿ ಮನೆಗೆ, ಮುಖ್ಯಮಂತ್ರಿಗಳ ಮನೆಗೆ ತಗೊಂಡೋಗೋದು ಟ್ಯಾಕ್ಸ್ ಅಂತ.
ಆಮೇಲೆ 8 ವರ್ಷ ಎಲ್ಲ ವಸೂಲು ಮಾಡ್ಕೊಂಡು ಮಲ್ಲಿ ಎಲ್ಲದ್ರ ಮೇಲೂ ಹಾಕ್ಬಿಟ್ರಿ. ಮಜ್ಜಿಗೆ, ಮೊಸರು, ಪೆನ್ಸಿಲ್ಲು, ಪೆನ್ನು, ಪೇಪರು ಎಲ್ಲರ ಮೇಲೂ ಹಾಕ್ಬಿಟ್ರಿ ತೆರಿಗೆನ. 8 ವರ್ಷ,
ಬೆಲ್ಲ ಸಿಟ್ ಡೌನ್ ಮಾತಾಡ ಬೆಲ್ಲ ಯಾಕೆ ಏನು ಮಾತಾಡ
8 ವರ್ಷ ಇವ್ರ ಹತ್ರ ಎಲ್ಲ ವಸೂಲು ಮಾಡಿದ್ರಿ.
ಅಲ್ಲ ಸರ್,
ಏನು ತಪ್ಪೇನಿಲ್ಲ ಹೇಳಿದ್ರಲ್ಲ.
ವಿಷಯ ಗೊತ್ತಾಗ್ಬೇಕಲ್ಲ ಈಗ. ವಿಷಯ ಅಲ್ಲ ಸರ್, ಪೂರ್ತಿ ವಿಷಯ ಹೇಳಿ ಸರ್.
ವಿಷಯ ಗೊತ್ತಲ್ಲ ಬಿಡಿ, ಹೇಳ್ತಾರ ವಿಷಯ ಅದೇ ವಿಷಯ.
ನಾನು ಈಲ್ಡಾಗಲ್ಲ,
ಬೆಲ್ಲದವ್ರೆ don't ಮತ್ತೆ ಲೇಟ್ ಮಾಡ್ತೀರಿ.
ನಿಮಗೆ ಸರ್, ಈಗ GST council ನಲ್ಲಿ
ಈಲ್ಡಾಗಲ್ಲ.
ಆಯ್ತು, ಮತ್ತೆ ಯಾಕೆ ಚರ್ಚೆ ಮಾಡ್ತೀರಿ?
ಕರ್ನಾಟಕನೂ ಇದೆ, ಬೇರೆ ಬೇರೆ ಸ್ಟೇಟ್ಗಳಿದ್ದಾವೆ, ಅವರೆಲ್ಲರೂ ಸೇರಿ ಒಪ್ಪಿದ್ದಾರೆ GST council ನಲ್ಲಿ.
ಕೂತು ಶೈಲೇಶ್.
8 ವರ್ಷ ಕಂಪನ್ಸೇಷನ್
ಆಯ್ತು,
ಹಿಂಗೆ ತಕರಾರು ಮಾಡಿದ್ರೆ ಹೆಂಗಾಗುತ್ತೆ?
ಕೊಟ್ಟಿದ್ದಾರೆ.
ಅದೇ ಅಭಿಪ್ರಾಯ ಹೇಳಕ್ಕಿಲ್ವಾ?
ಜನಕ್ಕೆ ಅರ್ಥ ಆಗಿದೆ,
ನಾವು ನಮ್ಮ ಅಭಿಪ್ರಾಯವನ್ನ ಹೇಳ್ಬೋದು,
ಹಾಗಾದ್ರೆ ಅಭಿಪ್ರಾಯ ಹೇಳಕ್ಕಿಲ್ವಾ?
ಜನ ಸ್ವಾಗತ ಮಾಡಿದ್ದಾರೆ GST ಕಮ್ಮಿ ಮಾಡಿದ್ದನ್ನ
ಆದ್ರೆ ಮೆಜಾರಿಟಿ ನೀವು ಇದ್ದೀರಲ್ಲ.
ಸಭೆ ಅಭಿಪ್ರಾಯ ಬೇಕಾ ಬೇಡವಾ?
ಸಂತೋಷ ಪಟ್ಟಿದ್ದಾರೆ.
ಆಯ್ತು, ಜನ ಕೂತ್ಕೊಳ್ಳಿ.
GST council ನಲ್ಲಿ
ಬೆಲ್ಲ
ಅವಾಗಲೂ ಕೂಡ ಪೇಪರ್
ಡಿಸೆಂಟ್ ಬರೆಯಾಗಿಲ್ಲ.
ಆಯ್ತು, ಇನ್ನು ಯಾಕೆ ಮಾತ್ರ ಮಾತಾಡ್ತೀರಿ?
ಎಡಿಟೋರಿಯಲ್ ಬರ್ದಿದ್ದಾರೆ, ಅವನು ಓದೋಣ.
ಬೆಲ್ಲದವ್ರೆ ಅರ್ಧ ಜನ ಕೂತ್ಕೊಳ್ಳಿ.
ನಾನು ಈಲ್ಡಾಗಲ್ಲ ಮಾನ್ಯ ಅಧ್ಯಕ್ಷರೇ, ನಾನು ಮುಗಿಸೋವರೆಗೆ ಈಲ್ಡಾಗಲ್ಲ. ಅವರು ಮಧ್ಯ ಮಧ್ಯೆ ಇಂಟರ್ಫಿಯರ್ ಆಗಿ, ಯಾಕಂತಂದ್ರೆ ನಾಳೆ ನಾಳಿದ್ದು 2 ದಿನ ಮನ್ರೇಗಾ ಬಗ್ಗೆ ಚರ್ಚೆ ಆಗುತ್ತೆ. ಅದನ್ನ ಹೆಂಗಾರು ಮಾಡಿ ನಿಲ್ಲಿಸ್ಬೇಕು ಅಂತ ಚರ್ಚೆ ರೆಡಿನಾ?
ರಾಮ
2 ದಿನ ಸಾಕು, 2 ದಿನ.
ಬೇಕಾದ್ರೆ ಮಾಡುವ
ಈಗಾಗಲೇ ಜಾಸ್ತಿ ದಿನ ಮಾಡ್ಬಿಟ್ಟಿದ್ದೀವಿ ಮಾನ್ಯ ಸಭಾಧ್ಯಕ್ಷರೇ. ನಿಮ್ಮ ಅಧ್ಯಕ್ಷತೆಯಲ್ಲೇ ಬಿಸ್ನೆಸ್ ಅಡ್ವೈಸರಿ ಕಮಿಟಿ 2ನೇ ಸಾರಿ ಸೇರಿ 3 ದಿನ ಮುಂದಕ್ಕೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ.
ಸಮಯ.
ಆದ್ದರಿಂದ ಅದನ್ನ ಮಾಡಲಿಕ್ಕೆ ಹೋಗಲ್ಲ ನಾವು. ಈಗ ನಾಳೆ ನಾಳಿದ್ದು 2 ದಿನ ಮನ್ರೇಗಾ ಬಗ್ಗೆ ಚರ್ಚೆ ಆಗೋದು. ಜಿ ರಾಮ್ ಜಿ ಅಲ್ಲರಿ, VBG guarantee for Rozgar, VBG VB guarantee for Rozgar
ಏ ಕೂತು ಮಾತಾಡಬೇಡಪ್ಪ, ಬುದ್ಧಿವಂತರಾಗಿ
and Ajeevika Mission Gramin.
ಅರ್ಧಂಬರ್ಧ ಕಲ್ತದೆ ಪ್ರಾಬ್ಲಮ್.
ಅದು ಅರ್ಥ. ಪಾಪ ಅವರು ರಾಮ್ ರಾಮ್ ಅನ್ನೋದನ್ನು ಸೇರ್ಸ್ ಬರೆಗೆ ಮಾಡಿದ್ದಾರೆ ಅಷ್ಟೇ. ಬಹಳ ಕಸರತ್ತು ಮಾಡಿದ್ದಾರೆ ಅವ್ರನ್ನೇ. ಪಾಪ ಅವರಿಗೆ.